ಓಕೆ, ನೀವು ಅಭಿಮಾನಿಗಳ ಜೊತೆ ಫಸ್ಟ್ ಡೇ ಫಸ್ಟ್ ಶೋ ನೋಡ್ತೀರಾ, ಆ ದಿನಕ್ಕಾಗಿ ಎಷ್ಟು ಹುಮ್ಮಸ್ಸಿನಿಂದ ಕಾಯ್ತಾ ಇದ್ದೀರಾ ಅಂತ ಹೇಳಿ?
ಅದು ನೋಡೋಣ, ಅದನ್ನು ಕೂಡ ಇವರೆಲ್ಲ ಪ್ಲ್ಯಾನ್ ಮಾಡ್ತೀರ. ನನ್ನ ಟೀಮ್ ಒಂದಿದೆ, ಅದನ್ನು ಅವ್ರು ಡೈರೆಕ್ಟರ್ ಇವಾಗ ಇನ್ಮೇಲೆ ನನಗೆ ಈ ಡಿಪಾರ್ಟ್ಮೆಂಟ್ ಫುಲ್ ಇವಾಗ ನಾನು ಡೈರೆಕ್ಟರ್, ನಾನು ಸಿನಿಮಾ ಮಾತ್ರ ಡೈರೆಕ್ಟ್ರು.
ಹ್ಮ್. ಓಕೆ. ಹ್ಮ್.
ಬಟ್ ನಾನು ಈ ಡೈರೆಕ್ಟರ್ ಆದ್ರ ಮೇಲೆ ಸ್ವಲ್ಪ ಒಂದು ಸಣ್ಣ ಇದಿರೋದು ಗೊತ್ತಾ, ನಾನು ಡೈರೆಕ್ಟರ್ ನನಗೆ ಡೈರೆಕ್ಟ್ ಮಾಡ್ತಾರಲ್ಲ ಅಂತ.
ಹ್ಮ್.
ಬಟ್ ಅದನ್ನು ಕಲಿತೆ ಈ ಸಿನಿಮಾ ಇಂದ, ಈ ಒಂದು ಟೀಮಿಂದ.
ಓಕೆ.
ಒಂದು ಮಹಾನುಭಾವ ಟೀಮ್ ಇದೆ ಇಲ್ಲಿ, ನಮ್ಮ ಪುನೀತ್, ನಾಗಿ, ಶ್ರೀಕಾಂತ್ ಇವರೆಲ್ಲ.
ಹ್ಮ್. ಪುನೀತಿಗೆ ವೆರಿ ವೆರಿ ಸ್ಪೆಷಲ್ ಸ್ಪೇಸ್ ಕೊಟ್ಟಂಗಿದೆ.
ಇಲ್ಲ ನಿಜವಾಗ್ಲು, ಯಾಕಂದ್ರೆ ಇವಾಗ್ಲೂ ಕೂಡ ಇದು ಡೈರೆಕ್ಟ್ ಮಾಡ್ತಿರೋದು ಅವರು.
ಹ್ಮ್.
ಸರ್ ಇಷ್ಟೇ ಸರ್, ಇಷ್ಟು ಹಿಂಗೆ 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 ಮಾಡ್ಬೇಕು, ಹಿಂಗೆ ಮಾಡ್ಬೇಕು. See some time you have to accept that.
ಹೌದು sir. hmm.
Actually ನಾನು ಕಲ್ತಿದ್ದು ಮತ್ತೆ ಕಲಿತಾನೆ ಇದ್ದೀನಿ ನೋಡಿ. ಕೆಲವು ಸತಿ ನಂದೊಂದು ಪ್ಲಾನ್ ಇರುತ್ತೆ, ನಾನು ಹಿಂಗೆ ಮಾಡಬೇಕು, ನಾನು ಅದನ್ನ ಬಿಡಬಾರ್ದು, ಏನು ಮಾಡು.
ಎಸ್. ಹ್ಮ್.
ಸಮ್ ಟೈಮ್ಸ್ ಅನ್ಸುತ್ತೆ, ನೋ ನೀನು ಯಾವುದೋ ಕಾಲದಲ್ಲಿ ಇದೆಯಪ್ಪ, ಈಗ ಬೇರೆ ಥರ ಇದೆ, ಈಗ ಬೇರೆ ಥರ ಮಾಡ್ಬೇಕು.
ಹ್ಮ್.
ಕೆಲವು ಅನಿವಾರ್ಯಗಳಿರುತ್ತೆ, ಅದನ್ನ ಮಾಡಲೇಬೇಕು ಅನ್ನೋದನ್ನ ನಾನು ಕಲಿಬೇಕು.
ಓಕೆ.
ಅದ್ರ ಜೊತೆ ನಾನೇನೋ ಟ್ರೈ ಮಾಡ್ಬೇಕಷ್ಟೇ.
ಓಕೆ.
ಸೊ ಅದು ಆ ಘರ್ಷಣೆಯಲ್ಲೇ ಮಜಾ ಇರೋದು ಆ್ಯಕ್ಚುಲಿ. ಏನ್ ಹೇಳಿ, ಸಮುದ್ರ ಮಂಥನ ಅಂತಾರಲ್ಲ, ಆ ಘರ್ಷಣೆ ಆಗಿ ಆಗಿನೇ ಅಮೃತ ಬರೋದು.
ಹ್ಮ್. ಹಾಂ ಸರ್. ಹೌದು.
ಸುಮ್ಮನೆ ಒಂದೇ ಕಡೆ ಹಿಂಗಂತಿದ್ರೆ ಏನೂ ಬರಲ್ಲ.
Okay sir.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.